ಗುರುಗಳೇ, ಇನ್ನೊಂದು ಮುಖ್ಯವಾದ ವಿಚಾರ ನಮ್ಮ ಭಾರತ ದೇಶಕ್ಕೆ ನಾವು ಕೇಳೋದಾದರೆ, ಇದು ಸಾಕಷ್ಟು ದಿನಗಳಿಂದ ವರ್ಷಗಳಿಂದ ಈ ಪ್ರಶ್ನೆ ನಮಗೆ ಐತೆ. ಯಾಕಂದರೆ ಈಗ ಮೊದಲು ಬ್ರಿಟಿಷರು ಬಂದು ಇಲ್ಲಿ ಆಳ್ವಿಕೆಗಳು ಮಾಡಬೇಕಾದ್ರೆ ಇದೆಲ್ಲ ಇರಲಿಲ್ಲ. ಈಗಿನ ಪಠ್ಯ ಪುಸ್ತಕಗಳು ಇಲ್ಲ ಕೆಲವೊಂದಷ್ಟು ವಿಚಾರಗಳು ವಿಚಾರವಾದಿಗಳು ಹೇಳ್ಬೇಕಾದ್ರೆ ನಮ್ಮ ದಕ್ಷಿಣ ಭಾರತ ಬಂದು ದ್ರಾವಿಡರು ಇದ್ದ ಒಂದು ಜಾಗ, ಮತ್ತು ಉತ್ತರ ಭಾರತದಲ್ಲಿ ಇರೋರೆಲ್ಲರೂ ಬಂದು ನಮ್ಮ ಭಾರತದವರೇ ಅಲ್ಲ, ಅವರು ಯಾರೋ ಬೇರೆ ಒಂದು ದೇಶಗಳು, ಅರಬ್ ದೇಶಗಳಿಂದನೋ ಇಲ್ಲ ಬೇರೆ ಬೇರೆ ದೇಶಗಳಿಂದನೋ ಅಲ್ಲಿಂದ ವಲಸೆ ಬಂದು ಅಲ್ಲಿಂದ ಇಲ್ಲಿ ಜಾಗ ಸಂಪಾದನೆ ಮಾಡ್ಕೊತ ಅಲ್ಲಿದ್ದ ನಮ್ಮ ಭಾರತೀಯರನ್ನ ಓಡಿಸಿ ಅವರಲ್ಲಿ ಸೇರಿಕೊಂಡ್ರು. ಮೂಲ ಭಾರತೀಯರು ಈಗೇನು ನಾವು ಸೌತ್ ಭಾರತ ಇದೆ, ದಕ್ಷಿಣ ಭಾರತ, ಈ ಭಾರತದಲ್ಲಿ ಇವಾಗ ಇರೋರು ಮೂಲ ಭಾರತೀಯರು. ಉತ್ತರ ಭಾರತದಲ್ಲಿರೋರು ನಮ್ಮ ಭಾರತದವರೇ ಅಲ್ಲ, ವಲಸಿಗರು ಅಂತ ಒಂದು ಮಾತು ಹೊರಗಡೆ ಎಲ್ಲ ಕೇಳ್ತದೆ. ಇದನ್ನು ಸಾಕಷ್ಟು ವಿಚಾರಗಳಲ್ಲಿ ಇದನ್ನ ಬಗ್ಗೆ ಮಾತಾಡ್ತಾರೆ. ಇದು ಕ್ಲಾರಿಟಿ ಇಲ್ಲ, ಈಗಂತೂ ಇದ್ರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಇದರಿಂದ ಏನಿದು ಸತ್ಯ ಏನಾಗಿತ್ತು ಈ ವಿಚಾರದ ಬಗ್ಗೆ ಏನಾದರೂ ತಿಳಿಸ್ಬೋದಾ?
ಈಗ ಆರ್ಯರು ಏನಪ್ಪ ಅಂದ್ರೆ
ಹ್ಞೂ
ನಮ್ಮ ದೇಶಕ್ಕೆ ಏನಪ್ಪ ಅಂತ ಬಂದರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆರ್ಯರು ಹೊರಗಿನಿಂದ ಇಲ್ಲಿಗೆ ಬಂದರು ಅಂತ ಹೇಳ್ತಾರೆ ಅವರು.
ಹೌದು.
ಇಲ್ಲಿ ಯಾರೂ ಎಲ್ಲಿಂದ ಬಂದೇ ಇಲ್ಲ, ಎಲ್ಲ ಇಲ್ಲಿಯವರ,
ಹಾಂ, ಅವರು ಕೂಡ ಇಲ್ಲೋರೆ.
ಎಲ್ಲ ಇಲ್ಲಿಯವರ.
ಹ್ಞೂ
ಇದು ಹಂಗೆ ಮೂಲ ಹುಡುಕೊಂತ ಹೋದಾಗ
ಹ್ಞೂ
ಆರ್ಯರು ಮತ್ತು ದ್ರಾವಿಡರು ಅಂತ ಅನ್ನುವಂಥದ್ದು ಏನೂ ಇಲ್ಲ.
ಹಾಂ
ಇದು ದ್ರಾವಿಡರು ಅನ್ನುವಂಥದ್ದು ಏನೈತಿ, ನಮ್ಮೊಂದು ದಕ್ಷಿಣ ಭಾರತದೊಳಗೆ ಶಿವನ ಭಕ್ತಿ ಮಾಡೋರಿಗೆ ದ್ರಾವಿಡರು ಅಂತಿದ್ರು.
ಹ್ಞೂ ಹಾಂ
ಇವ್ರು ಹೊರಗಿನಿಂದನೂ ಬಂದಿಲ್ಲ, ಒಳಗಿಂದನೂ ಹೋಗಿಲ್ಲ.
ಹ್ಞೂ
ಇದು ಒಂದು ಏನಪ್ಪ ಶಿವನ ಭಕ್ತಿ ಮಾಡುವಂಥದ್ದು ಒಂದು ವರ್ಗ. ಅದು ದ್ರಾವಿಡರು ಅಂದ್ರೆ ಹೆಚ್ಚಾಗಿ ತಮಿಳುನಾಡು ಪ್ರಾಂತ್ಯಕ್ಕೆ ದ್ರಾವಿಡ ದೇಶ ಅಂತ ಹೇಳ್ತಿದ್ರು.
ಹೌದು. ಹ್ಞೂ ಹ್ಞೂ
ತಮಿಳುನಾಡು ಪ್ರಾಂತ್ಯಕ್ಕೆ ದ್ರಾವಿಡ ದೇಶ ಅಂತಿದ್ರು.
ಹ್ಞೂ
ಅಲ್ಲಿ ಚೋಳ, ಚೇರ, ಪಾಂಡ್ಯ ಅಂತ ಮೂರು ಬರ್ತಾವೆ.
ಹೌದು.
ಅದೆಲ್ಲ ದ್ರಾವಿಡ ದೇಶಕ್ಕೆ ಸಂಬಂಧಪಟ್ಟದ್ದು. ಅದು ಒಂದು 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 ಪ್ರಾಂತ್ಯ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ದಾಟಿಕೊಂಡು ಮತ್ತು ಇನ್ನೂ 55 ದೇಶ ಬರ್ತಾವೆ, 56 ದೇಶ. ಆ 56 ದೇಶದೊಳಗೆ ಈ ದ್ರಾವಿಡ ದೇಶ ಅನ್ನೋದು ತಮಿಳ್ನಾಡು.
ನಮ್ಮ ಹಾಂ. ಓಕೆ, ಇದೊಂದು ದೇಶ.
ಇದು ಒಂದು ದೇಶ ಇದೆ.
ಹಾಂ.
ಇವರು ಒಂದೊಂದು ಪ್ರಸಂಗದಾಗ ರಾಜ್ಯ ವಿಸ್ತಾರ ಮಾಡ್ಕೊತಿದ್ದಾಗ ಒಮ್ಮೊಮ್ಮೆ ದಕ್ಷಿಣ ಭಾರತ ತುಂಬ ಹಾಕಿದ್ರು, ಒಮ್ಮೊಮ್ಮೆ ಕೆಳಗೆ ಬರ್ತಿದ್ರು, ಒಮ್ಮೊಮ್ಮೆ ಸ್ವಲ್ಪ ಹಾಕಿತ್ತು.
ಹ್ಞೂ ಹ್ಞೂ
ಅದು ಏನೇನೋ ಆಗ್ಯಾವ ಅವಾಗ.
ಹ್ಞೂ
ಆದ್ರೆ ಒಂದು ಹೇಳ್ಬೇಕು ಅಂದ್ರೆ ಆರ್ಯರು ಮತ್ತು ದ್ರಾವಿಡರು ಅನ್ನುವಂಥ ಒಡಕು ಹುಟ್ಟಿಸ್ತೇವ್ರು ಬ್ರಿಟಿಷರು. ಅವನು ಯಾವನ ಬರ್ತಾನಲ್ಲ ಹೆಸರು Max Muller.
ಓಕೆ, ಇದು ಬ್ರಿಟಿಷರಿಂದ ಸೃಷ್ಟಿಯಾಯಿತು. Max Muller.
ಹಾಂ, ಮ್ಯಾಕ್ಸ್ ಮುಲ್ಲರ್ ಏನು ಮಾಡಿಬಿಟ್ಟ ಅಂದ್ರೆ ಈ ದೇಶದ ಜನರ ನಡುವೆ ಒಡಕು ಹುಟ್ಟಿಸ್ಬೇಕಂತೇಳಿ ಅವ ಏನು ಮಾಡಿಬಿಟ್ಟ, ಮ್ಯಾಕ್ಸ್ ಮುಲ್ಲರ್
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿಗೆ ಬಂದ.
ಹಾಂ.
ಬ್ರಿಟಿಷರು ಕೂಡ ಬಂದು ಅವನ ಅದ್ರಾಗಿದ್ದವನ ಬಂದು ಏನು ಮಾಡಿದ ಅಂದ್ರೆ ಇಲ್ಲಿ ನಮ್ಮ ದೇಶದ ಜನರ ನಡುವೆ ಇವರೆಲ್ಲ ಒಗ್ಗಟ್ಟಾಗಿದ್ದರು ಒಂದೇ ರೂಪದಿಂದ.
ಓಕೆ. ಹಾಂ ಹಾಂ.
ಇಲ್ಲಿ ಒಡೆದ್ಬೇಕು ಇವ್ರನ್ನ.
ಅಂದರೆ ಒಡೆದು ಆಳ್ವಿಕೆ ಮಾಡೋದು ಅವ್ರದ್ದು ನೀತಿ, ಅದನ್ನು ಇಲ್ಲಿ ಮಾಡಿದ್ರು.
ಇವ್ರನ್ನ ಒಡೆದ್ರೆ ಅವರು ಹಾಂ ಒಡೆದ್ರ ಅಂತಂದ್ರೆ ಇವ್ರ ನಡುವೆ ಜಗಳ ಹತ್ತತಿ.
ಓಕೆ.
ಆ ಜಗಳ ಹತ್ತಿದ ಲಾಭ ನಾವು ತೊಗೋಬೇಕು ಅಂತೇಳಿ ವಿಚಾರ ಮಾಡಿ ಅವನೇನು ಮಾಡಿದ, ಆರ್ಯರು ಬೇರೆ ಬೇರೆ ಮತ್ತು ದ್ರಾವಿಡರು ಮತ್ತು ಹಿಂಗೆ ಅಂತ ಹೇಳಕತ್ತಿದ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೊದಲು ಜನರಿಗೆ ಹೇಳಿದೆ, ಯಾರೂ ನಂಬಲಿಲ್ಲ.
ಹ್ಞೂ
ಒಂದು ಸಲ ಹೇಳ್ದ, ಎರಡು ಸಲ ಹೇಳ್ದ, ಮೂರು ಸಲ ಹೇಳ್ದ, ಯಾರೂ ನಂಬಲಿಲ್ಲ.
ಹ್ಞೂ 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 ಹ್ಞೂ
ಎದಕ್ಕಂದ್ರೆ ಇದು ಮೊದಲು ಎಲ್ಲ ಏಕಾಗೇ ಇತ್ತು.
ಹೌದು.
ಆರ್ಯರು ಅನ್ನೋದು ಇಲ್ಲ, ದ್ರಾವಿಡರು ಅನ್ನೋದಿಲ್ಲ, ಎಲ್ಲ ಏಕಾಗೇ ಇತ್ತು ಇದು.
ಹ್ಞೂ, ಭಾರತೀಯರಷ್ಟೇ.
ಹಾಂ, ದ್ರಾವಿಡರು ಅನ್ನುವಂಥದ್ದು ಆ ದ್ರಾವಿಡ ದೇಶ ತಮಿಳ್ನಾಡು ಅಂತ ಏನು ಬರ್ತೈತಲ್ಲ ಅಲ್ಲಿಗೆ ಮಾತ್ರ ಇತ್ತು.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ನಂತರ ಕೆಲವು ಉದಾಹರಣೆಯನ್ನು ಕೊಡ್ತೇನೆ ನಾನು.
ಹ್ಞೂ
ಈ ನಮ್ಮ ಭಾರತ ಏನಿತ್ತಲ್ಲ ಇದರೊಳಗೆ 56 ದೇಶ ಬರ್ತದ್ವು.
ಈಗೇನೋ ನಮ್ಮ ಭಾರತ ಇದೆ ಇದರೊಳಗಡೆನೆ.
ಈಗ 26 27 ರಾಜ್ಯಗಳಾಗ್ಯಾವಲ್ಲ.
ಹೌದು.
ಹಿಂಗೆ ಹೆಂಗೆ 26 27 ರಾಜ್ಯಗಳು ಈಗ ಆಗ್ಯಾವು. ಅವಾಗ ಇದ್ರಾಗನ ತುಕಡಿ ತುಕಡಿ ಆಗಿ 56 ದೇಶ ಇದ್ವು.
ಹ್ಞೂ ಹ್ಞೂ ಹ್ಞೂ
ಆ 56 ದೇಶದೊಳಗೆ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾ, ಬರ್ಮಾ, ನೇಪಾಳ, ಭೂತಾನ್ ಎಲ್ಲ ಸೇರಿ ಇದಿಷ್ಟು ಸೇರಿ 56 ದೇಶ ಇತ್ತು.
ಹ್ಞೂ ಹ್ಞೂ ಓಕೆ.
ಅದ್ರೊಳಗೆ ಲಂಕಾನೂ ಇತ್ತು.
ಶ್ರೀಲಂಕಾ ಕೂಡ ನಮ್ಮ ಭಾರತ.
ಹಾಂ, ಎಲ್ಲ ಸೇರಿ 56 ದೇಶ ಇದ್ವು.
ಹ್ಞೂ ಹ್ಞೂ
ಈಗ ಅವೆಲ್ಲ ಬೇರೆ ಬೇರೆ ಒಡೆದು ಹೋಗ್ಬಿಟ್ಟವು.
ಹ್ಞೂ ಹ್ಞೂ
ಇದ್ರೊಳಗೆ 26 ಏನು 27 ರಾಜ್ಯ ಇದ್ರಾಗ ಹಾಕ್ಕೊಂಡು ಕುಂತಾವು.
ಹೌದು ಹೌದು.
ಹಂಗೆ ಏನು ಇದ್ದ ರಾಜ್ಯ ಇದ್ವು ಅದ್ರಾಗನ ಈ ದ್ರಾವಿಡ ದೇಶ ಅನ್ನುವಂಥದ್ದು ಒಂದಿತ್ತು, ಅದು ತಮಿಳ್ನಾಡು.
ಹ್ಞೂ ಓಕೆ.
ಇದನ್ನು ಎಲ್ಲೆಲ್ಲೋ ತೊಗೊಂಡೋಗಿ ಎಲ್ಲೆಲ್ಲಿಗೋ ತಂದುಬಿಟ್ರೆ. ಈಗ
ಹ್ಞೂ
ಇಲ್ಲೇ 3 ಸರ್ತಿ, 4 ಸರ್ತಿ, 5 ಸರ್ತಿ ಒಂದು ಸುಳ್ಳನ್ನ ತಿರ್ಗಾ ಮರ್ಗ ಅದನ್ನು ಹೇಳಕತ್ತಿರ ಸುಳ್ಳು ಖರೆ ಅನ್ನುವಂಗೆ ಆಗತ್ತಂತ,
ಹ್ಞೂ ಅದೇ ಒಂದು ಸುಳ್ಳಿನ 1000 ಸರಿ ಹೇಳಿದಾಗ ಅದು ಸತ್ಯ ಆಗಿಬಿಡುತ್ತೆ ಅಂತ ಹೇಳ್ತಾರೆ.
ಆಗತ್ತಂತದ.
ಹಾಂ.
ಅವ ಮ್ಯಾಕ್ಸ್ ಮುಲ್ಲರ್ನ ಅದನ್ನು ಮಾಡಿದ್ದು.
ಓಕೆ.
ಹೀಗಾಗಿ ಅದು ಮುಂದೆ ಇತಿಹಾಸ ಬರೆಯುವಂಥವ್ರು ಆರ್ಯರು ಅಲ್ಲಿಂದ ಬಂದಾರ, ದ್ರಾವಿಡರು ಇಲ್ಲಿಯವರು ಅಂತ ಏನೇನೋ ಮನ್ಸಿಗೆ ತೋಚಿದ್ದು ಬಾರ್ದು ಒಗದಾರ.
ಹ್ಞೂ
ಅದನ್ನು ನೀವೆಲ್ಲ ಓದಿ ಬುದ್ಧಿ ಹಾಳು ಮಾಡ್ಕೊಂಡು ಹೊಂಟಾವು.
ಹ್ಞೂ
ಇನ್ನೂ ಮೂಲ ಹೋದಾಗ
ಹ್ಞೂ
ನಮ್ಮ ದೇಶದಿಂದ ನಾವು ಹೊರಗೆ ಹೋಗ್ಯಾರ, ಯಾರೂ ಹೊರಗಿಂದ ಇಲ್ಲಿಗೆ ಬಂದಿಲ್ಲ.
ಹಾಂ ಹಾಂ. ಹ್ಞೂ.
ಈಗ ಯಯಾತಿ ಅನ್ನುವಂಥ ಒಬ್ಬ ರಾಜ ಇದ್ದ.
ಯಯಾತಿ.
ಯಯಾತಿ.
ಹೌದು.
ಅವನು ಯಯಾತಿಗೆ ಏನಪ್ಪ ಅಂದ್ರೆ ಮಕ್ಕಳಿದ್ದಾರಲ್ಲ, ಪುರು, ಯದು, ಮತ್ತಾಳಿ, ತುರ್ವಸು.
ಹ್ಞೂ ಹ್ಞೂ
ಅದ್ರೊಳಗೆ ಒಂದು ನಾಲ್ಕೈದು ಮಂದಿ ಬರ್ತಾರೆ ಅವರು.
ಹ್ಞೂ
ಈಗ ಸದ್ಯಕ್ಕೆ ನಾನು ಎಷ್ಟು ಇಲ್ಲಿ ಮಾತಾಡ್ಬೇಕಾಯ್ತು ಅಷ್ಟೇ ಹೆಸರು ತೊಗೊತೀನಿ.
ಹ್ಞೂ ಹ್ಞೂ
ಯದುವಿನಿಂದ ಯಾದವ್ರು ಹುಟ್ಟಿದ್ರು.
ಹ್ಞೂ ಹ್ಞೂ.
ಆಮ್ಯಾಗ ಪುರುವಿನಿಂದ ಯಾರು ಪೌರವರು, ಅದು ಒಂದು ವಂಶ ಬರುತ್ತೆ, ಅವ್ರದ್ದೊಂದು ವಂಶ ಬರುತ್ತೆ, ಅವ್ರು ಹುಟ್ಟಿದ್ರು.
ಓಕೆ. ಹಾಂ.
ಇನ್ನು ತುರ್ವಸುವಿನಿಂದ ಯಾರು ಹುಟ್ಟಿದ್ರು ಅಂದ್ರೆ ತುರ್ಕರು ಹುಟ್ಟಿದ್ರು.
ಹ್ಞೂ
ತುರ್ಕರು, ಟರ್ಕರು ಅಂತ ಏನು ಹೇಳ್ತಾರಲ್ಲ, ಇವರೆಲ್ಲ ಅವನ ಮಕ್ಕಳ.
ಹ್ಞೂ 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 ಹ್ಞೂ
ಅದೇನಾಯ್ತು, ಅವನಿಗೊಂದು ಶಾಪ ಇತ್ತಲ್ಲ ಯಯಾತಿಗೆ, ಅದು ಶಾಪ ಪುರಾಣ ಓದ್ಯಾರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಶುಕ್ರಾಚಾರ್ಯರು ಏನಪ್ಪ ಅಂದ್ರೆ ಅವಾಗ ಮುಪ್ಪು ಬರಲಿ ಅಂತ ಅಂದು ಹೇಳಿ ಶಾಪ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಶುಕ್ರಾಚಾರ್ಯನ ಮಗಳನ್ನ ಅವ ಮದುವೆ ಮಾಡ್ಕೊಂಡಿರ್ತಾನೆ.
ಹ್ಞೂ
ಶುಕ್ರಾಚಾರ್ಯರ ಮಗಳನ್ನ ಮದುವೆ ಮಾಡ್ಕೊಂಡಿರ್ತಾನೆ. ಇವರು ದೈತ್ಯರಿಗೆ ಗುರುಗಳು ಇವರು, ಇವರಲ್ಲಿ ತಪಸ್ಸಿನ ಬಲನೇ ಇರ್ತೈತಿ.
ಹ್ಞೂ ಹ್ಞೂ
ಹಿಂಗಿದ್ದಾಗ ಆ ಮಗಳು ಏನು ಹೇಳ್ತಾಳಂದ್ರೆ, ಯಯಾತಿ ರಾಜ ಏನಪ್ಪ ಅಂದ್ರೆ ನನ್ನ ಮ್ಯಾಗ ಹೆಚ್ಚು ಪ್ರೇಮ ಇಲ್ಲ, ಅಲ್ಲಿ ಮಾತಾಡ್ಬೇಕಿರ್ತಾಳ,
ಹ್ಞೂ. ಹಾಂ ಹಾಂ.
ಆಕೆ ಮೇಲೆ ಹೆಚ್ಚು ಪ್ರೇಮ ಮಾಡ್ತಾನೆ.
ಅಂದರೆ ಎರಡು ಹೆಂಡ್ತೀರ ಅವ್ರಿಗೆ.
ಇಬ್ಬರು ಇರ್ತಾರ ಅವಾಗ, ಹೆಚ್ಚು ಪ್ರೇಮ ಮಾಡ್ತಾನ ಅಂಥೇಳಿ ಹೇಳ್ತಾಳೆ.
ಹಾಂ ಹಾಂ. ಹ್ಞೂ
ಶುಕ್ರಾಚಾರ್ಯ ನನ್ನ ಮಗಳಿಗೆ ಏನಪ್ಪ ಅಂದ್ರೆ ನೀವು ವಿಶೇಷ ಆಧಾರ ಕೊಡಂಗಿಲ್ಲ, ಪ್ರೇಮ ಮಾಡಂಗಿಲ್ಲ, ಅದಕ್ಕೆ ನಿನಗೆ ನಾ ಶಾಪ್ ಕೊಡ್ತೇನೆ ಅಂಥೇಳಿ ಯಯಾತಿಗೆ ಶಾಪ್ ಕೊಟ್ಬಿಡ್ತಾನೆ.
ಹ್ಞೂ. ಪ್ರೀತಿ ಕೊಡ್ತಾ ಇಲ್ಲ ಅಂತ. ಹ್ಞೂ
ನೀನೇನಪ್ಪ ಅಂದ್ರೆ ಮುಪ್ಪಾಗಿ ಮುದುಕಾಗಂಥೇಳಿ.
ಹ್ಞೂ
ಮುದುಕಾಗಂದ್ಗುಟ್ಲೆ ನಾವು ಬಂದು ಮತ್ತು ನೀವೇ ನಮ್ಮ ಗುರುಗಳು, ನೀವೇ ಹೆಂಗೆ ಶಾಪ್ ಕೊಟ್ರಿ ಹಂಗಂತ ಕೈಕಾಲು ಬಿದ್ದು ಕೇಳ್ಕೊಂಡ್ಮೇಲೆ, ನೋಡಪ್ಪ ನಾ ಶಾಪ್ ಕೊಟ್ಟದ್ದು ಹಿಂದಕ್ಕೆ ತೊಗೊಳಕ್ಕೆ ಬರೋಂಗಿಲ್ಲ, ಅದು ಶಿಕ್ಷೆ ಆಗೋದ, ಅದನ್ನ ಅನುಭವಿಸಿ ತೀರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೇನೈತಿ, ಇದನ್ನು ಕಡಿಮೆ ಮಾಡ್ಬೋದು.
ಶಾಪನ ಕಮ್ಮಿ ಮಾಡ್ಬೋದು, ಆ ಪ್ರಭಾವನ ಕಡಿಮೆ.
ಶಾಪದ ಒಂದು ಪ್ರಭಾವ ಏನಿರ್ತೈತೆ ಅದನ್ನು ಕಡಿಮೆ ಮಾಡ್ಬೋದು, ಅದನ್ನು ಹಿಂದಕ್ಕೆ ತೊಗೊಳಕ್ಕೆ ಆಗಂಗಿಲ್ಲ.
ಹಾಂ. ಹ್ಞೂ.
ಶಾಪ್ ಕೊಟ್ಟ ಅಂದ್ರೆ ಬಿಟ್ಟು ಬಾಣ ಅದು.
ಅಷ್ಟೆ, ತಡೆಯೋದಕ್ಕೆ ಸ್ವಲ್ಪ.
ಹೆಂಗೆ ಕಡಿಮೆ ಮಾಡೋದು ಅಂದಾಗ ಆ ಒಂದು ಉಪಾಯ ಹೇಳ್ತಾನೆ.
ಹಾಂ.
ಈಗ ನಿನಗೇನು ಮುಪ್ಪಾವಸ್ಥೆ ಬಂದೈತಲ್ಲ, ಇದನ್ನು ಬೇರೆ ಯಾರು ತೊಗೋಬೋದು, ಅವ್ರ ಯವನ ನಿಮಗೆ ಕೊಡ್ಬೋದು.
ಹ್ಞೂ ಹ್ಞೂ. ಓಕೆ.
ಹಿಂಗಂತ ಇದಕ್ಕೊಂದು ನನಗೆ ದಾರಿ ಕಂಡೈತಿ, ಅದನ್ನು ಹೇಳೀನಿ ನಿಮ್ಗೆ, ಯಾರು ನೋಡಿ ಮತ್ತು ಅದನ್ನು ಕೊಡಾಗಿದ್ರೆ ಕೊಟ್ಟು ಅವ್ರ ಯವನ ನೀವು ತಗೋ ಅಂಥೇಳಿ ಶುಕ್ರಾಚಾರ್ಯ ಅದನ್ನು ಹೇಳಿ ಹೋಗಿಬಿಡ್ತಾನೆ.
ಹ್ಞೂ. ಹೊರಟ್ರು. ಹಾಂ.
ಹೋದ್ಮೇಲೆ ಯಯಾತಿ ಏನು ಮಾಡ್ತಾನೆ, ಡಂಗ್ರ ಹೊಡೆಸ್ತಾನೆ ಇಡೀ ರಾಜ್ಯದ ತುಂಬ.
ಹ್ಞೂ ಹ್ಞೂ.
ಯಾರು ನನ್ನ ಮುಪ್ಪು ತೊಗೊಂಡು ನಿಮ್ಮ ಯೌವನ ಕೊಡ್ತೀರಿ ಅವ್ರಿಗೆ ಅರ್ಧ ರಾಜ್ಯ ಕೊಡ್ತೀನಿ ಅಂಥೇಳಿ.
ಘೋಷಣೆ ಮಾಡ್ತಾರೆ. ಹ್ಞೂ ಹ್ಞೂ
ಡಂಗ್ರ ಹೊಡೆಸಿದ ಮೇಲೆ ಯಾರು ಬರ್ತಾರ ಅಂತ ನೋಡ್ತಾನೆ.
ಹ್ಞೂ.
ಯಾರ್ಯಾರು ಬರೋದಿಲ್ಲ, ಯಾರೂ ಬರೋದಿಲ್ಲ.
ಯಾರೂ ಬರೋದಿಲ್ಲ. ಹಾಂ.
ಯಾರೂ ಬರ್ಲಾರ್ದಾಗ ಆಗುತ್ತಲೆ ನಾ ಏನು ಮಾಡ್ತಾನೆ, ದೊಡ್ಡದೊಂದು ಸಭಾ ಕರಿತಾನೆ.
ಹ್ಞೂ
ಅವ್ರಿಗೆ ಹೇಳ್ತಾನೆ, ನಿಮ್ಮ ಸಲುವಾಗಿ ನಾನು ಇಷ್ಟೆಲ್ಲ ಹೋರಾಟ ಮಾಡೀನಿ, ಶತ್ರುಗಳಿಂದ ನಿಮ್ಮನ್ನು ರಕ್ಷಣೆ ಮಾಡೀನಿ, ನಿಮ್ಮನ್ನು ಎಂತೆಂಥ ಆಪತ್ತಿನಿಂದ ಪಾರು ಮಾಡೀನಿ,
ಹ್ಞೂ ಹ್ಞೂ
ಇಲ್ಲಿ ನಮ್ಮ ದೇಶಕ್ಕೆ ಏನಪ್ಪ ಬರಗಾಲ ಬಿದ್ದೈತೆ, ಪೂಜೆ ಪುನಸ್ಕಾರ ಮಾಡಿಸಿ ಎಲ್ಲ ಅನ್ನ ಶಾಂತಿ ಮಾಡಿಸಿ ನಮ್ಮ ದೇಶ ಸುಭಿಕ್ಷ ಇರುವಂಗೆ ಮಳೆಗೆ ವರ್ಣವನ್ನು ಪ್ರಾರ್ಥನೆ ಮಾಡಿ ಮಳೆ ತರಿಸಿದ್ದೀನಿ.
ಹ್ಞೂ ಹ್ಞೂ.
ಎಷ್ಟೋ ಸತ್ಕರ್ಮ ಮಾಡೀನಿ ನಿಮ್ಮ ಸಲಾಗಿ.
ಹೌದು.
ಇವತ್ತು ನನಗೆ ಈ ಸ್ಥಿತಿ ಬಂದದ್ದಕ್ಕೆ ನೀವು ನನಗೆ ನಿಮ್ಮದು ಇದನ್ನೇನಪ್ಪ ಅಂದ್ರೆ ಯವನ ಕೊಟ್ಟು ನನ್ನ ಮುಪ್ಪು ತೊಗೊಳಕ್ಕೆ ಯಾರು ಮುಂದೆ ಬರುವಲ್ರಿ ಅಂಥೇಳಿ ಹೇಳಿದಾಗ ಅವ್ರು ಏನಂತಾರೆ ಪ್ರಜೆಗಳು, ನೋಡಪ್ಪ ನೀನು ನಮ್ಮ ರಾಜ ಕರೆ, ಆದ್ರೆ ನೀನು ಎಲ್ಲದನ್ನು ನೀನು ಹೇಳಿದಂಗೆ ಕೇಳಕ್ಕೆ ನಮ್ಗೆ ಆಗೋದಿಲ್ಲ.
ಹ್ಞೂ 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 ಹ್ಞೂ.
ನೀನು ನಮ್ಮನ್ನು ರಕ್ಷಣೆ ಮಾಡಿದಿ, ಇಲ್ಲ ಅನ್ನೋದಿಲ್ಲ.
ಹೌದು. ಹ್ಞೂ
ಆದ್ರೆ ನಮ್ಮ ಕಡೆಯಿಂದ ಏನಪ್ಪ ಅಂದ್ರೆ ವರ್ಷದ ತೆರಿಗಂದಾಯ ತೊಗೊಂಡಿಲ್ಲ, ದುಡ್ಡು ಕೊಟ್ಟಿವಿಲ್ಲ ನಾವು.
ಹ್ಞೂ ಹ್ಞೂ.
ನೀ ನಮ್ಮನ್ನು ರಕ್ಷಣೆ ಮಾಡಿದ್ದಕ್ಕೆ ನಾವು ನಿಮ್ಮ ಕಂದಾಯ ಕೊಟ್ಟಿವಿ, ಮುಗಿತ ಅಲ್ಲಿಗೆ,
ಅಲ್ಲಿಗೆ ಮುಗೀತು. ಹ್ಞೂ
ಇನ್ನೇನಾಯ್ತು ಕೇಳೋದಂತಾರೆ ಅವರು. ಇವ ಸುಮ್ಮನೆ ಹಾಕನ, ಇನ್ನೂ ಏನೂ ಕೊಟ್ಟೇ ಇಲ್ಲಪ್ಪ ನಮ್ಮನ್ನು ರಕ್ಷಣೆ ಮಾಡಿ ಅಂದ್ರೆ ನಿನ್ನ ಋಣದಾಗ ನಾವು ಅದೀವಿ, ಏನಪ್ಪ ನೀ ಹೇಳಿದಾಗ ನಾವು ಕೇಳ್ತೀವಿ.
ಹ್ಞೂ ಹ್ಞೂ. ಹೌದು.
ಮತ್ತು ವರ್ಷ ಪೂರ್ತಿ ಏನಪ್ಪ ಅಂತಂದ್ರೆ ವರ್ಷಕ್ಕೆ ಇಷ್ಟು ಹೊಲ್ದಾಗ ಇಷ್ಟು ಪೀಕ್ ಬಂದ್ರೆ, ಇಷ್ಟು ದೊಡ್ಡ ಮನೆ ಇದ್ರೆ ಇಷ್ಟು ಕಂದಾಯ ಕೊಡ್ಬೇಕಂತ ನೀನ ಕಾಯ್ದೆ ಮಾಡಿಯಲ್ಲ, ಎಲ್ಲ ಕೊಟ್ಟಿವಿ ನಾವು.
ಹ್ಞೂ. ಹಾಂ. ಹೌದು.
ಹಿಂಗಾಗಿಂದ
ಹ್ಞೂ
ಮುಂದೆ ಅವ್ರನ್ನ ಕೈ ಬಿಟ್ಬಿಡ್ತಾನೆ.
ಹ್ಞೂ.
ಪ್ರಜೆಗಳು ಯಾರು ನನ್ನ ಮಾತು ಕೇಳೋದಿಲ್ಲ ಅಂತ ಗೊತ್ತಾಗತ್ತೆ. ಯಾರು ಕೊಡ್ತಾರ?
ಹೌದು.
ನಮಗೂ ಹೆಂಡತಿ ಮಕ್ಳು ಅದಾವು ಇಲ್ಲಿ, ನಾನು ಮುದುಕಾಕಿ ಕುಂತ ಮತ್ತೆ ನಾನು ಜೋಪಾನ ಮಾಡೋದಾಗತ್ತೆ ಅಂತೇಳಿ ಯಾರೂ ಕೊಡೋಗಿಲ್ಲ.
ಹ್ಞೂ. ಹೌದು. ಹಾಂ.
ಅವಾಗ ಏನು ಮಾಡ್ತಾನೆ, ಇನ್ನು ಹೊರಗಡೆ ವಿಚಾರ ಮಾಡಿ ಏನು ಪ್ರಯೋಜನ ಇಲ್ಲ ಅಂತೇಳಿ ತನ್ನ ಮಕ್ಕಳನ್ನ ಕರಿತಾನೆ.
ಹ್ಞೂ ಹ್ಞೂ
ಅವ್ರಿಗೆ ಹೇಳ್ತಾನೆ, ನೋಡ್ರಪ್ಪ
ಹ್ಞೂ
ನೀವು ಏನೈತಿ ನಂದು ಮುಪ್ಪು ತೊಗೊಂಡು ನಿಮ್ಮ ದೇವನ ಕೊಡ್ರಿ ಅಂತ.
ಹ್ಞೂ ಹ್ಞೂ.
ಅವರು ವಯಸ್ಸಿರ್ತ ಅಲ್ಲೇ ಒಂದು 20, 22, 23 ಹೆಚ್ಚು ಕಡಿಮೆ ಹಿಂಗಿರ್ತಾರೆ.
ಹಾಂ.
ಯಾರೋ ಅಲ್ಲಿ ಅಂತಾರೆ.
ಹ್ಞೂ
ಮೊದಲು ಅವನು ಏನಪ್ಪ ಅಂತ ತುರ್ವಸು ಅನ್ನುವಂಥವನು ಕರಿತಾನೆ.
ಹ್ಞೂ
ಕರೆದು ಹೇಳ್ತಾನೆ ಹಿಂಗಂತ, ನಾ ಕೊಡೋದಿಲ್ಲ ಅಂತನವ.
ಹ್ಞೂ ಹ್ಞೂ
ಎದಕ್ಕೆ ಕೊಡೋದಿಲ್ಲ ಅಂತ, ನನಗೂ ಮುಂದೆ ಏನೇನೋ ಇಚ್ಛೆಗಳದಾವು, ನಾನು ನಿನಗತೆ ಮುದುಕಾಗಿ ಕುಂತೆ ಅಂದ್ರೆ ಮತ್ತು ನಂದು ಮಂದಿ ಇಚ್ಛೆಗಳು ಹಂಗೆ ಉಳಿದು ಬಿಡ್ತಾವು, ಅದಕ್ಕೆ ನಾ ಕೊಡೋದಿಲ್ಲ ಅಂತಾನ.
ಹ್ಞೂ. ಹೌದು. ಹ್ಞೂ
ಅಂದಿಂದ ಆವಾಗ ಏನಂತ ನಾ ತುರ್ವಸು, ನನ್ನ ರಾಜ್ಯದೊಳಗೆ ನೀ ಇರಬೇಡ, ನಿನ್ನೇನಪ್ಪ ಅಂದ್ರೆ ನಾನು ನಮ್ಮ ರಾಜ್ಯದೊಳಗೆ ಇಟ್ಕೊಳಂಗಿಲ್ಲ,
ಹ್ಞೂ
ನೀನು ಎಲ್ಲಾರ ಹೋಗತ್ತಾಗ ಅಂತೇಳಿ ಹೊರಗೆ ಹಾಕಿಬಿಡ್ತಾನೆ.
ಹ್ಞೂ
ಅವನೇನು ಮಾಡ್ತಾನೆ, ಈ ಭಾರತ ಬಿಟ್ಟು ಯಾವ ತುರ್ಕಿಸ್ತಾನ ತುರ್ಕ್ಮೆನಿಸ್ತಾನ ಅದಾವಲ್ಲ, ಏನೇನು ಹೇಳ್ತಾರಲ್ಲ ಅವಕ್ಕೆ ಟರ್ಕಿಸ್ತಾನ ಅಂತೇಳಿ, ಆಚೆ ಕಡೆ ಹೋಗಿ ಅಲ್ಲೇ ಉಳ್ಕೊತಾನ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಒಂದು ರಾಜ್ಯ ಕಟ್ತಾನೆ.
ಹ್ಞೂ
ರಾಜ್ಯ ಕಟ್ತಾನೆ. ಮತ್ತೆ ಕೆಲವು ಬೇಕಾದಂಥ ಆ ಟೈಮ್ನೊಳಗೆ ಆ ಭೂಮಿ ಒಳಗೆ ಜನ ಇರಂಗಿಲ್ಲ.
ಹ್ಞೂ
ಇವನ ಹೋಗಿದ್ದ ಅಲ್ಲಿಗೆ.
ಹ್ಞೂ.
ಮತ್ತು ಇವನ್ನ ನಂಬಿಕೊಂಡು ಕೆಲವರು ಇವನ ಅನುಚರರು ಸ್ವಲ್ಪ ಜನ ಆ ಕಡೆ ಹೋಗ್ತಾರ.
ಇವನ ಕುಟುಂಬ, ಇವನು ಸೊ ಇವನು ಜೊತೆ ಇದ್ದವರು. ಹಾಂ.
ನಮ್ಮ ರಾಜ ಹೊಸ ರಾಜ್ಯ ಕಟ್ಟಕತ್ತೀನಿ ಅಂತೇಳಿ ಕೆಲವು ಜನ ಆ ಕಡೆ ಹೋಗ್ತಾರ.
ಹ್ಞೂ.
ಅಲ್ಲೊಂದು ರಾಜ್ಯನ ಆಕತಿ.
ಓಕೆ.
ಮುಂದೆ ಅವು ಮಕ್ಕಳು ಮರಿ ಮರಿ ಮೊಮ್ಮಕ್ಕಳು ಹಂಗೆ ಬೆಳೆದು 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 ಅವು ದೊಡ್ಡ ದೊಡ್ಡ ರಾಜ್ಯನ ಆಕ್ಕವು.
ಹ್ಞೂ ಹ್ಞೂ ಹ್ಞೂ.
ಈಗ ಅವೇನು ತುರ್ಕಿ ಆಮ್ಯಾಗ ಟರ್ಕಿ ಅಂತ ಏನೇನು ಹೇಳ್ತಾರಲ್ಲ, ಅವೆಲ್ಲ ಇವನ ಸಂತತಿ ನಾವು ಹೊಸು.
ತುರ್ಕಿಸ್ತಾನ್. ಹೌದು ಹೌದು. ಹಾಂ ಹಾಂ ಹಾಂ, ಇಲ್ಲಿಂದ ಮೂಲ.
ಇವನ ಇಲ್ಲಿಂದನ ಮೂಲ ಅದು.
ಹ್ಞೂ
ತುರ್ವಸು ಅಂತ ಅನ್ನೋನು ಏನಿದ್ನಲ್ಲ, ಅವನು ಆಚೆ ಕಡೆ ಹೋದಾಗ ಅವನಿಂದ ತುರ್ಕರು ಹುಟ್ಟಿದ್ದು.
ಹ್ಞೂ ಓಕೆ.
ಅದು ಮೂಲ ಇಲ್ಲಿಂದನೇ ಹೋಗಿದ್ದು. ಮತ್ತು ಅವ್ರ ಬಣ್ಣ ಕಣ್ಣು ಹಂಗ್ಯಾಕದವ ಅಂದ್ರೆ ಆ ಒಂದು ಏರಿಯಾದೊಳಗೆ ಸ್ವಲ್ಪ ಶೀತ ಹೆಚ್ಚು, ಶೀತ ಪ್ರದೇಶ.
ಹಾಂ, ಆ ವಾತಾವರಣಕ್ಕೆ ಆ ಥರ ಬದಲಾವಣೆ ಆಯಿತು.
ಹಿಂಗಾಗಿ ಏನಪ್ಪ ಅಂದ್ರೆ ಅಲ್ಲಿ ಮತ್ತು ಬಿಸಿಲೂ ಸ್ವಲ್ಪ ನಮ್ಮಲ್ಲಿ ಗತೆ ಇರಲ್ಲ, ಹೆಚ್ಚು ಕಡಿಮೆ ಆಗ್ತಿರುತ್ತೆ.
ಹ್ಞೂ ಹ್ಞೂ
ಹಿಂಗಾಗಿ ಅವ್ರ ಬಣ್ಣ ಅವ್ರ ಚರಪಟ್ಟಿ ಸ್ವಲ್ಪ ಬದಲಾವಣೆ ಅದಾವು.
ಹೌದು.
ಅವರ ಮುಂದೆ ತುರ್ಕರಾದ್ರು, ತುರ್ಕರು ಟರ್ಕರು ಏನೇನು ಆಗ್ಯಾವಲ್ಲ, 2-3 ದೇಶಗಳು ಆಗ್ಯಾವಲ್ಲ ಬೆಳ್ಕೊಂತ ಹೋತು.
ಹ್ಞೂ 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 ಸೊ ಅದು ಹಂಗೆ ಬೆಳ್ಕೊತ ಹೋಯ್ತು. ಹ್ಞೂ
ಇಲ್ಲಿಂದನೇ ಅಲ್ಲಿ ಹೋಗ್ಯಾರ ಹೊರತು ಎಲ್ಲಿಂದನೇ ಇಲ್ಲಿಗೆ ಬಂದಿಲ್ಲ ಯಾರು.
ಹ್ಞೂ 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 ಹ್ಞೂ
ಮತ್ತು ಇನ್ನು ಯದು ಅಂತ ಅನ್ನೋವನಿಂದ ಯಾದವ್ರು ಹುಟ್ಟಿದ್ರು, ಪುರು ಅನ್ನೋವಿಂದ ಪೌರವ್ರು ಹುಟ್ಟಿದ್ರು.
ಹ್ಞೂ
ಹಿಂಗತೆ ಅದ್ರಾಗ 4-5 ಮಂದಿ ಬರ್ತಾರೆ, ಒಬ್ಬೊಬ್ಬರಿಂದ ಒಂದೊಂದು ಸಂತತಿ ಬೆಳಿತೈತೆ.
ಹ್ಞೂ
ಮತ್ತು ಅವರು ಯಾರು ಇವಾಗ ತನ್ನ ಒಂದು ಮುಪ್ಪು ತೊಗೊಂಡು ಯೌವನ ಕೊಡೋಕೆ ಒಲ್ಲೆ ಅಂದ್ರೆ ಅವ್ರನ್ನೆಲ್ಲ ತನ್ನ ದೇಶದಿಂದ ಹೊರಗೆ ಹಾಕ್ಯಾನ. ಅನು ಅನ್ನೋವಂಥ ಒಬ್ಬ ಬರ್ತಾನೆ, ಅವನಿಂದ ಮ್ಲೇಂಚ ಜಾತಿ ಉದ್ಭವಿಸ್ತು.
ಹಾಂ. ಹ್ಞೂ
ಮ್ಲೇಂಚ ಜಾತಿ ಅಂದ್ರೆ ಈ ಅರಬ್ ಕಂಟ್ರಿಗಳು ಏನಿದಾವಲ್ಲ ಅಲ್ಲಿರೋ ಜನ್ರೇಷನ್ ಎಲ್ಲ ಅವನಿಂದ ಹುಟ್ಟಿತದ.
ಹಾಂ ಹಾಂ ಹಾಂ. ಓಕೆ.
ಅವನಿಂದ ಮುಂದೆ ಮ್ಲೇಂಚ ವಂಶ ಬೆಳ್ಕೊಂಡು ಬರ್ತಾ ಅದು ಭವಿಷ್ಯ ಪುರಾಣದಾಗ ಅದ್ರ ಬಗ್ಗೆ ಐತೆ.
ಹ್ಞೂ
ಇನ್ನು ಯದು ಮತ್ತು ಪೂರ್ವ ಅನ್ನುವಂಥವ್ರು ಇಲ್ಲೇ ನಮ್ಮ ಭಾರತದೊಳಗೆ ಉಳಿದ್ರು.
ಹ್ಞೂ
ಆ ಯದು ಅನ್ನುವಂಥವ್ನ ವಂಶದೊಳಗೆ ಮುಂದೆ ಕೃಷ್ಣ ಹುಡ್ತಾನೆ.
ಹಾಂ ಹಾಂ ಹಾಂ.
ಅದು ಕತೆ ಪುರಾಣದೊಳಗೆ ಬರ್ತಾವೆ,
ಯದುವಂಶ ಅಂತ ಅದರಲ್ಲೇ ಬರುತ್ತೆ ಕೃಷ್ಣ.
ಬರ್ತೈತೆ.
ಹೌದು.
ಅದನ್ನೆಲ್ಲ ಹೇಳ್ಕೊಂತವ್ರು ಮುಂದೆ ಬೆಳ್ಕೊಂಡು ಹೋಕೈತೆ ಅದು.
ಹ್ಞೂ
ಈಗ ನೀವು ಮೂಲ ವಿಚಾರ ಏನೋ ಕೇಳಕತ್ತಿದ್ರಲ್ಲ,
ಹ್ಞೂ ದ್ರಾವಿಡರು ಮೂಲತಃ ಭಾರತೀಯರು, ಆರ್ಯರು ಎಲ್ಲಿಂದನೋ ವಲಸೆ ಬಂದವರು ಅನ್ನೋದು ವಿಚಾರ ಹೊರಗಡೆ. ಇದ್ರ ಬಗ್ಗೆನೇ ನಾನು ಪ್ರಶ್ನೆ ಮಾಡಿದ್ದು.
ಈಗ ಅದು ಆರ್ಯರು ಹೊರಗಿನಿಂದ ಬಂದರು, ದ್ರಾವಿಡರು ಇಲ್ಲಿಯವರ ಅಂತ ಏನೈತಲ್ಲ, ಇವರು ಮ್ಯಾಕ್ಸ್ ಮುಲ್ಲರ್ ಅನ್ನುವಂಥ ಬ್ರಿಟಿಷ ಒಂದು ತತ್ವಜ್ಞ ಅದನ್ನು ಭಾರತ ಒಗದಾನ.
ಹೌದು. ಹ್ಞೂ ಹ್ಞೂ
ಅದನ್ನು ನಮ್ಮವ್ರು ತೊಗೊಂಡು ಇಲ್ಲಿರೋ ಮಕ್ಕಳಿಗೆ ಓದ್ಸಾಕತ್ತಾರ.
ಹ್ಞೂ
ಯಾರೂ ಎಲ್ಲಿಂದ ಬಂದೇ ಇಲ್ಲ.
ಹ್ಞೂ
ಇನ್ನು ಇಲ್ಲಿಂದ ನಾವು ಹೊರಗಡೆ ಹೋಗಿ ದೇಶ ಹುಟ್ಟ್ಯಾವ ಅಲ್ಲಿ.
ಹೌದು. ಹಾಂ
ಯಾರೂ ಎಲ್ಲಿಂದ ಬಂದೇ ಇಲ್ಲ. ಮೊಟ್ಟ ಮೊದಲು ಜಗತ್ತಿನೊಳಗೆ ಎಲ್ಲ ನಾಗರಿಕತೆಗಿಂತ ಮೊದಲಿನ ನಾಗರಿಕತೆ ಇದ್ದದ್ದು ಇಲ್ಲಿ.
ಹಾಂ, ಇಲ್ಲಿಂದ ಪ್ರಚಾರ ಬೇರೆ ಕಡೆ ಆಗಿದೆ.
ಬೇರೆ ಬೇರೆ ಕಡೆ ಹೋಗ್ಯಾರ. ಈಗ ಬ್ರಿಟಿಷರು, ಈ ಫ್ರೆಂಚರು, ಪೋರ್ಚುಗೀಸರು ಅವರೆಲ್ಲ ಇಲ್ಲಿಂದನೇ ಹೋಗ್ಯಾರ ಆ ಕಡೆ.
ಹಾಂ,
ಅದೇನಪ್ಪ ಕಪಿ ಸಂತತಿ ಅಂತ ಹಿಂದಿನ ವಿಡಿಯೋದೊಳಗೆ ಹೇಳಿ ನಾನು ಕಾಲದಾಗ.
ರಾಮಾಯಣ ಕಾಲದಲ್ಲಿ ಅದು ಹೋಗಿದ್ದು. ಹಾಂ ಹಾಂ.
ಇಲ್ಲಿಂದ ಇರುವಂಥ ಕಪಿಗಳು ಅಲ್ಲಿಗೆ ಹೋಗಿ ಅಲ್ಲಿ ಮುಂದೆ ಮಕ್ಕಳು ಮರಿ ಮಾಡಿ ಅವ್ರು ಬೆಳೆದ್ರು, ದೊಡ್ಡವರಾದರು.
ಹ್ಞೂ ಹ್ಞೂ
ಅದ ಕಪಿ ಸಂತತಿನ ಇಲ್ಲಿಗೆ ಬ್ರಿಟಿಷರಾಗಿ ಬಂದರು.
ಹ್ಞೂ
ಇಲ್ಲಿಂದನ ಅಲ್ಲಿಗೆ ಹೋಗ್ಯಾರ ಹೊರತು ಅಲ್ಲಿಂದ ಯಾರೂ ಇಲ್ಲಿಗೆ ಬಂದಿಲ್ಲ.
ಮೂಲ ಭಾರತನೇ ಎಲ್ಲದಕ್ಕೂ.
ಹಾಂ, ಮೂಲ ಇದೆ.
ಹ್ಞೂ
ಈ ಹೊರಗಿನಿಂದ ಇಲ್ಲಿಗೆ ಬಂದಾರ ಅಂತಂದು ಯಾರ್ಯಾರು ಹೇಳ್ತಾರ ಒಟ್ರು ಮೂರ್ಖರ ಅವರು.
ಹ್ಞೂ ಹ್ಞೂ
ಮತ್ತಿದು ಮೂರ್ಖತನದ ವಿಚಾರ ಅಲ್ಲ, ಇನ್ನೇನಿದು ಮೂಲ ಗೊತ್ತಿಲ್ಲ, ಮನಸ್ಸಿಗೆ ಬಂದದ್ದು ಬಾರ್ದು ಆಗದು ಬಿಡೋದು ಹಾಗಾತಾಗ.
ಹಾಂ, ಮೂಲ ಗೊತ್ತಿಲ್ಲ ಅಂತ. ಹೌದು. ಹ್ಞೂ ಹ್ಞೂ ಅಂದರೆ ಇತ್ತೀಚಿನ ದಿನಗಳಲ್ಲಿ ಕಣ್ಣಿಗೆ ಕಾಣಿಸಿದ ಮಾತ್ರ ಅವರು ತಿಳ್ಕೊಂಡಿದ್ದಾರೆ. ಅದಕ್ಕೆ ಹಿಂದೆ ನಮ್ಗೆ ಗೊತ್ತಿಲ್ಲದಿರೋ ವಿಚಾರಗಳನ್ನ ಅವರು ತಿಳ್ಕೊಂಡಿಲ್ಲ.
ಅವ್ರಿಗೆ ಹಿಂದಕ್ಕೆ ಹೋಗೋಕ್ಕಾಗಿಲ್ಲ.
ಹಾಂ.
ಈಗ ಸದ್ಯ ಇವರೆಲ್ಲ ಅಭ್ಯಾಸ ಮಾಡ್ತಿರುವಂಥದ್ದು, ಹೊರಗಡೆ ಶಾಲೆ ಒಳಗೆ ಓದ್ತಿರುವಂಥದ್ದು ಏನೈತಿ, ಈಗ ಬೇರೆ ದೇಶದವರು ಇದು ಬಿಟ್ಟು ಹೋಗಿದ್ದಿಲ್ಲ, ಇದೆಲ್ಲ ಪರದೇಶದ ವಿದ್ಯೆ ಇದು.
ಹ್ಞೂ ಹ್ಞೂ.
ಇದನ್ನು ಬಿಟ್ಟು ಹೋಗ್ಯಾರ, ಅದನ್ನು ಬಿಟ್ಟು ಹೋದದ್ದು ಇವರಿಗೆಲ್ಲ ಓದಿಸ್ತಾರ.
ಹಾಂ, ಹೌದು.
ನಮ್ಮವ್ರು ಬರ್ತದಂತೂ ಅಲ್ಲ ಅಲ್ಲಿ ಯಾವು
ನಮ್ಮವ್ರು ಬರ್ದಿದ್ರನ್ನ ನಾವು ಓದ್ತಾ ಇಲ್ಲ.
ಓದ್ತಿಲ್ಲ.
ಹಾಂ,
ಈಗ ವೇಷಭೂಷಣಗಳದಾವಲ್ಲ, ಪ್ಯಾಂಟು ಶರ್ಟು ಕೋಟು ಟೈ ಟೊಪಿಗೆ ಬೂಟು ಹಾಕೊಂತಾರೆ, ಇವು ಸಹಿತ ನಮ್ಮ ಅಲ್ಲ.
ಹೌದು.
ಈಗ ಚಹಾ ಕುಡಿತಾರಲ್ಲ ಬೆಳಗ್ಗೆ ಟೀ, ಅದು ನಮ್ಮ ದೇಶದ್ದಲ್ಲ.
ಹ್ಞೂ ಹ್ಞೂ
ಇವನ್ನೆಲ್ಲ ಎದಕ್ಕೆ ಕುಡಿತಾರಂದ್ರೆ ಅದು ಶೀತ ಪ್ರದೇಶ. ಅದು ಬ್ರಿಟನ್ನು ಫ್ರಾನ್ಸು ಬೇರೆ ಬೇರೆ ದೇಶಗಳು ಬರ್ತಾವಲ್ಲ, ಅವೆಲ್ಲ ಶೀತ ಪ್ರದೇಶ. ಅಲ್ಲಿ ಕೋಟು ಟೈ ಹಾಕ್ಬೇಕು. ಮತ್ತು ಮಾಂಸಾಹಾರ ತಿನ್ನಲಿಲ್ಲ ಅಂದ್ರೆ ಅವ್ರು ಸತ್ತ ಹೋಕ್ಕಾರ.
ಹ್ಞೂ.
ಮಾಂಸ ತಿಂದ್ರೆ ಅಂದ್ರೆ 2-3 ತಾಸಿನಾಗ ಪಚನ ಆಕತಿ, ಅದು
ಅಷ್ಟು ಅಲ್ಲಿ ಕೋಲ್ಡ್ ಇದೆ.
ಕೋಲ್ಡ್ ಇರುತ್ತೆ.
ಹ್ಞೂ.
ದಿನಕ್ಕೆ ಮತ್ತು ಗಳಿಗೊಮ್ಮೆ ತಾಸಿಗೊಮ್ಮೆ ಚಹಾ ಕುಡಿಲಿಲ್ಲ ಅಂದ್ರೆ ಬದುಕಲ್ಲ.
ಅಂದರೆ ಹೀಟ್ ಮಾಡ್ಕೋಬೇಕು, ಅವ್ರ ದೇಹನ ಅವರು ಬಿಸಿ ಮಾಡ್ಕೊತಾ ಇರಬೇಕು.
ಹಾಂ, ಇಲ್ಲ ಅಂದ್ರೆ ನಿಲ್ಲಲ್ಲ ಅವರು.
ಹ್ಞೂ ಹ್ಞೂ
ಹಿಂಗಾಗಿ ಅದನ್ನೆಲ್ಲ ಮಾಡ್ತಾರೆ. ಇಲ್ಲಿ ನಮ್ಮ ದೇಶದವರು ಇಲ್ಲಿಗೆ ಬಂದು ಇವರು ಕೋಟು ಬೂಟು ಟೈ ಟೊಪಿಗೆ ಹಾಕೊಂಡು ಎಲ್ಲ ಮೈಯಾಗ ಮಾರ್ಯಾಗ ಕೂಡ ನೀರು ಇಳಿತಿರ್ತಾವೆ, ಬಿಚ್ಚೋದಿಲ್ಲ ಅವನ್ನ.
ಹ್ಞೂ ಹ್ಞೂ.
ಮತ್ತು ಇದು ಅಲ್ಲ, ತಾಸಿಗೊಮ್ಮೆ ಚಹಾ ಕುಡಿದಂತ ನಡೆದ ಬಿಟ್ಟೈತಿ ಈಗ.
ಹೌದು ಹೌದು ಹೌದು.
ಇನ್ನು ಕೆಲವು ಮಂದಿ ಮಾಂಸ ತಿಂದು ತಿಂದು ಇನ್ನೂ ಹೀಟ್ ಹೆಚ್ಚಾಗಿ ಮೂಲವ್ಯಾಧಿಗೆ ಎಷ್ಟೋ ಮಂದಿಗೆ, ಭಾಳ ಮಂದಿ ಒಟ್ಟು ಮೂಲವ್ಯಾಧಿ ಪೇಷಂಟ ಆದ್ರೂ ಅದನ್ನು ತಿನ್ನೋದು ಬಿಡೋದಿಲ್ಲ ಅವರು.
ಹ್ಞೂ ಹ್ಞೂ. ತುಂಬ ಇದೆ. ಹೌದು.
ಇದು ನಮ್ಮದು ಉಷ್ಣ ಪ್ರದೇಶ, ಸಮಶೀತೋಷ್ಣ ಅಂತ ಹೇಳ್ತಾರಲ್ಲ, ಈ ಒಂದು ವಾತಾವರಣಕ್ಕೆ ಮಾಂಸ ನಡೆಯಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಉಷ್ಣ ಜಾಸ್ತಿ.
ಮುಂಜಾನೆ ಮಾಂಸ ತಿನ್ನಾರ ಸಂಜೆ ತನಕ ಇರ್ತದೆ ಹೊಟ್ಯಾಗ.
ಹ್ಞೂ
ಮತ್ತು ಹಿಂಗೆ ಇರ್ತಿರ್ಬೇಕಾದ್ರೆ ಇಲ್ಲಿ ಅದನ್ನು ತಿನ್ನಂದ್ರೆ ಅತಿ ಹೀಟ್ ಹೆಚ್ಚಾಗಿ ಮೂಲವ್ಯಾಧಿ ಚಾಲು ಆಗೇ ಬಿಡ್ತೈತೆ.
ಹ್ಞೂ ಹ್ಞೂ
ಮತ್ತು ಅದಕ್ಕೆ ಬೇರೆ ರೋಗನ ಹುಡ್ತಾವೆ ಬಿಡು, ಅದ ಒಂದ ಅಂತಿಲ್ಲ.
ಹ್ಞೂ
ಈ ಟೈಪ್ ಆಗೈತೆ ನಮ್ಮ ದೇಶದ ಒಂದು ಸಂಸ್ಕೃತಿ ಅನ್ನುವಂಥದ್ದು ಹೋಗಿ ಈ ಹೊರದೇಶ ಸಂಸ್ಕೃತಿ ಇವ್ರು ಆಚರಣೆ ಮಾಡಾಕತ್ತಾರ.
ಹ್ಞೂ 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 ಹ್ಞೂ
ಮತ್ತು ಹಿಂಗಾಗಿ ಇವ್ರು ಏನೇನು ಮಾಡಾಕತ್ತಿಲ್ಲ ಹೊರಗೆ ಬಿಟ್ಟು ಹೋದದ್ದ. ಈಗ ಇಂಗ್ಲೀಷ್ ಮಾತಾಡ್ತಾರಲ್ಲ, ಅದು ಪರದೇಶದ ಭಾಷೆನೇ ಮಾತಾಡ್ತಾರೆ ಇವರು,
ಹ್ಞೂ. ಹೌದು ಹೌದು. ಅಂದರೆ ಪ್ರತಿಯೊಂದಕ್ಕೂ ಇಲ್ಲಿ ಭಾರತ ಮೂಲ ಐತೆ, ಬಟ್ ಅದು ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಇಲ್ಲಿಂದನೇ ಹೊರಗಡೆ ಹೋಗಿರೋದು ಎಲ್ಲನೂ, ಮತ್ತು ಅಲ್ಲಿಂದ ರಿಟರ್ನ್ ಬರಬೇಕಾದಾಗ ಅವು ನೀಟಾಗಿ ಐಡೆಂಟಿಫೈ ಮಾಡಿಕೊಂಡು ಬರ್ತಾ ಇದ್ದಾವೆ. ಬಟ್ ಇದು ಹೊರಗಡೆಯಿಂದ ಬಂತು ಅಂತ ನಾವು ಅವಾಗ ತಿಳ್ಕೊತಾ ಇದ್ದೀವಿ, ಮೂಲ ನಮಗೆ ಮರ್ತೋಗಿದ್ದೀವಿ, ಗೊತ್ತಿಲ್ಲ.
ಈಗ ಇವು ಕೆಲವೊಂದಿಷ್ಟು ವಿದ್ಯೆಗಳಿದ್ದಾವಲ್ಲ, ಯಾವುದು ಈಗ ರೇಖೆ ಅಂತ ಹೇಳ್ತಾರೆ.
ಹಾಂ, ರೇಖಿ. ಹೌದು ಹೌದು ಹೌದು.
ರೇಖೆ ಅನ್ನೋದು ಒಂದು ವಿದ್ಯೆ ಐತೆ. ಇದು ನಮ್ಮ ದೇಶದಿಂದ ನಾವು ಹೊರಗೆ ಹೋಗಿದ್ದು, ಇಲ್ಲಿ ಲೋಪ ಆತದ.
ಹಾಂ, ಹೌದು,
ಈಗ ಹೊರಗಿನಿಂದ ಇಲ್ಲಿ ತೊಗೊಂಬಂದು ಅದನ್ನ ಹೇಳಕತ್ತಾರ, ಅದು ಹೊರಗಿನ ವಿದ್ವಾಂಸರು ಕಂಡು ಹಿಡಿದು ಕೊಟ್ಟರ ಅನ್ನೋ ಲೆಕ್ಕಕ್ಕೆ ಆಗೈತಿ ಈಗ ಅದು.
ಐತೆ. ಇಲ್ಲಿಂದು ಮೂಲನೇ ನಾವು ಮರ್ತೋಗಿದ್ದೀವಿ.
ಇಲ್ಲಿಂದ ತೊಗೊಂಡು ಅವ್ರು ಹೋಗಿ ಅದನ್ನು ಕಲ್ತು ಅಭ್ಯಾಸ ಮಾಡಿ ಶಾಣ್ಯರು ಅನಿಸ್ಕೊಂಡ್ರು.
ಹ್ಞೂ.
ಈಗ ಇಲ್ಲೆಲ್ಲ ಮರ್ತು ಹೋತದ.
ಹೌದು.
ಈ ಹೊರಗಿನಿಂದ ಅವ್ನು ರಿಸರ್ಚ್ ಮಾಡಿ ಇಲ್ಲಿ ತೊಗೊಂಬಂದಾಗ ಅವ್ರ ಹೆಸರು ಹೇಳ್ಕೊಂಡು ಇವ್ರು ಅದನ್ನು ಕಲಿಯಾಕತ್ತಾರ,
ಸೊ ಈ ಥರದ್ದು ಸುಮಾರು ವಿದ್ಯೆಗಳು ನಮಗೆ ಪರಿಚಯ ಇಲ್ದಿರನೇ ಅದು ಬೇರೆಯವ್ರದ್ದು ಅಂತ ನಾವು ತಿಳ್ಕೊತಾ ಇದ್ದೀವಿ.
ಹೋಗ್ಬಿಟ್ಟೈತೆ.
ಹಾಂ.
ಈ ಟೈಪ್ ಎಲ್ಲ ಆಗಿ ಹೋಗ್ಯವು. ಇದು ಒಂದ ಎರಡು ಅಲ್ಲ, ಹಿಂಗೆ ಎಷ್ಟೋ ಆಗ್ಯಾವು.
ಹ್ಞೂ ಹ್ಞೂ. ಸೂಪರ್. ಅಂದರೆ ವಿಚಾರಗಳು ನಮಗೆ ಗೊತ್ತಿಲ್ಲ, ಸಾಕಷ್ಟು ವಿಚಾರಗಳು ನಾವು ನಮ್ಮ ಪೂರ್ವಿಕರು ಏನಿದ್ರು, ಏನು ಮಾಡಿದರು, ಯಾವ ಥರ ವಿದ್ಯೆಗಳಿದ್ವು ಅನ್ನೋದನ್ನು ತಿಳ್ಕೊಳ್ಳೋ ಒಂದು ಕುತೂಹಲ ಯಾರೂ ಬೆಳೆಸ್ಕೊಂಡಿಲ್ಲ, ಅವುಗಳ ಬಗ್ಗೆ ಏನೂ ಆಗಿಲ್ಲ.
ಮತ್ತು ಇನ್ನೂ ಒಂದನ್ನು ಬರ್ತೈತೆ.
ಅಲ್ಲಿ ಅರಬ್ ಕಂಟ್ರಿ ಇರ್ತಾವಲ್ಲ, ಅರಬ್ ಕಂಟ್ರಿ ಒಳಗೆ ಉದ್ದ ನಿಲುವಂಗಿ ಹಾಕ್ತಾರೆ.
ಹಾಂ, ಹೌದು,
ಮ್ಯಾಲೆ ಏನಪ್ಪ ಅಂದ್ರೆ ತಲೆಲಿಂದ ಹಿಡ್ದು ಪೂರ ಕಿವಿ ಮುಚ್ಚುವಂಗೆ ಒಂದು ಇದನ್ನು ಬಟ್ಟೆ ಎಳೆ ಬಿಟ್ಕೊಂಡು ಮ್ಯಾಗ ಒಂದು ಏನೋ ದಾರದಂತ ಸುತ್ಕೊಂಡಿರ್ತಾರೆ.
ಹಾಕೋತಾರೆ. ಹ್ಞೂ
ಅದು ಅಲ್ಯಾಕೆ ಹಂಗಿರ್ತಾರಪ್ಪ ಅಂದ್ರೆ ಅಲ್ಲಿ ಮರುಭೂಮಿ ದೇಶ ಅದು.
ಹ್ಞೂ
ಯಾವ ಟೈಮ್ನಾಗ ಗಾಳಿ ಬೀಸ್ತೈತೆ ಹೇಳಕ್ಕೆ ಬರೋದಿಲ್ಲ.
ಹೌದು.
ಅದು ಉಸುಗು ಎದ್ದಪ್ಪ ಅಂತಾರೆ, ಕಿವ್ಯಾಗ ಅಲ್ಲಿ ಇಲ್ಲೇ ಹೊಕ್ಕಂತ ಅಂತೇಳಿ ಅವ್ರು ಆ ಟೈಪ್ ಉದ್ದ ಅಂಗಿ ಹಾಕ್ಕೊಂತಾರೆ.
ಹಾಂ ಹ್ಞೂ
ನಮ್ಗತ್ತೆ ಕಿಸೆ ಹಿಂಗೆ ಅಂಗಿ ಹಾಕ್ಕೊಂಡ್ರೆ ಅದು ಬಂದು ತುಂಬ್ಕೊಳ್ಳುತ್ತೆ ಅಲ್ಲೇ ಅಲ್ಲೇ ಅಲ್ಲಿ ತುಂಬ್ಕೊಂಡಾಗ ಅದು ಜಾಡ್ಸ್ಕೊಂಡ್ರೆ ಒಳಗೆ ಹೋಕತ್ತೆ ಅದು.
ಹಾಂ, ಮರಳು ಹೋಗುತ್ತೆ ಹೋಗುತ್ತೆ.
ಈ ಕೊಳಪಟ್ಟ್ಯಾಗ ಇಲ್ಲಿ ಸಂದಿರ್ತಾವಲ್ಲ, ಅದ್ರಾಗ ಸೇರ್ಕೊಂಡು ಒಳಗೆ ಹೋಕತ್ತೆ ಅದು.
ಹಾಂ, ಹೌದು,
ಅಲ್ಲಿ ಜಳಕ ಮಾಡಕ್ಕೆ ನೀರಿಲ್ಲ, ಈಗೇನೋ ಬಂದಿರ್ಬೇಕು ಬಿಡು.
ನೀರಿಲ್ಲ. ಹ್ಞೂ
ಮತ್ತು ಹಿಂಗಾಗಿ ಅವ್ರು ಉದ್ದ ಅಂಗಿ ಹಾಕ್ತಿದ್ರು.
ಹ್ಞೂ ಹ್ಞೂ
ಇಲ್ಲಿ ಏನೈತಿ ಅದು ನಮ್ಮಲ್ಲಿ ಏನಪ್ಪ ಅಂದ್ರೆ ಅಂಥ ವಾತಾವರಣ ಇಲ್ಲ, ಆದ್ರೂ ಸಹಿತ ಇಲ್ಲಿ ಅದನ್ನು ಹಾಕ್ತಾರೆ.
ಹ್ಞೂ ಬಳಸ್ತಾ ಇಲ್ಲ.
ಅಲ್ಲಿ ಹಾಕ್ತಾರಲ್ಲ ಅವರು, ಅದನ್ನು ನೋಡಿ ಇಲ್ಲಿ ಹಾಕ್ತಾರೆ.
ಹೌದು ಹೌದು.
ಇಲ್ಲಿ ಏನೋ ಠೇಟ್ ಆಗತ್ತೆ.
ಹ್ಞೂ
ಅವರು ಹೊರಗಡೆ ಆ ದೇಶದ ವ್ಯಕ್ತಿಗಳು ಆ ಒಂದು ವೇಷಭೂಷಣ ಹಾಕ್ಕೊಳಕ್ಕೆ, ಅವ್ರು ತಿನ್ನುವಂಥ ಒಂದು ಆಹಾರ ಪದಾರ್ಥಗಳು ಹಂಗಿರೋದಕ್ಕೆ ಅಲ್ಲಿ ವಾತಾವರಣ ಕಾರಣ ಇರ್ತೈತಿ.
ಹ್ಞೂ ಹ್ಞೂ
ಆ ವಾತಾವರಣ ಕಾರಣ ಇರೋದಕ್ಕೆ ಅವ್ರು ಆ ಟೈಪ್ ವೇಷ ಹಾಕ್ಕೊಂತಾರೆ, ಆ ಟೈಪ್ ಊಟ ಮಾಡ್ತಾರೆ. ಅದನ್ನು ಮಾಡಲಿಲ್ಲ ಅಂದ್ರೆ ಅವ್ರು ಬದುಕೋದಿಲ್ಲ ಅಲ್ಲಿ.
ಹ್ಞೂ ಸೊ ಇದು
ಅದನ್ನು ನೋಡ್ಕೊಂಬಂದು ಇಲ್ಲಿ ನಮ್ಮ ದೇಶದೊಳಗೆ ಇವ್ರು ಅದನ್ನು ಮಾಡಕತ್ತಾರಂದ್ರೆ ಇದಕ್ಕೆ ಬುದ್ಧಿವಂತಿಕೆ ಅನ್ನೋದಲ್ಲ ಇದಕ್ಕೆ.
ಹಾಂ, ಅಂದರೆ ನಮ್ಮದೇ ಇನ್ನೂ ತುಂಬ ಉತ್ತಮವಾದ ವಿಚಾರಗಳಿದ್ವು, ಅವುಗಳನ್ನ ನಾವು ಬಿಟ್ಬಿಟ್ಟಿದ್ದೀವಿ.
ಮುಗೀತು, ಅಲ್ಲಿ ಬಿಟ್ಟ ಬಿಟ್ರಿ ಅವರು.
ಬೇರೆ ಯಾವ ನಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋ ಉದ್ದೇಶಕ್ಕೆ ನಾವು ಬೇರೆಯವ್ರದನ್ನು ಬಳಸ್ತಾ ಇದ್ದೀವಿ.
ಅವ್ರು ಆ ದೇಶದೊಳಗಿದ್ದವರು ಆ ಟೈಪ್ ಬದುಕೋದು ಅದು ಕರೆಕ್ಟಾಗಿರುತ್ತೆ.
ಹ್ಞೂ
ಅದಕ್ಕೆ ಕಾರಣ ಏನೋ ಅದು ಅವ್ರಿಗೆ ಗೊತ್ತಿರುತ್ತದು.
ಹಾಂ,
ಹಿಂಗಾಗಿ ಅದು ಮರಳು ಉಸುಕು ಕಿವಿ ಒಳಗೆ ಹೋಗ್ಬಾರ್ದು ಅಂತೇಳಿ ಅದನ್ನು ಆ ಟೈಪ್ ಬಟ್ಟೆ ಹಾಕ್ತಿರ್ತಾರೆ.
ಸೊ ಹ್ಞೂ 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 ಹ್ಞೂ
ಪೂರ್ತಿ ಮುಂದೆ ಮಕ ಆಟ ಕಾಣ್ತಿರ್ತದೆ, ಉಳ್ದೋದೆಲ್ಲ ಪ್ಯಾಕ್ ಆಗಿರ್ತೈತೆ.
ಹೌದು. ಸೊ ಇದೊಂದು ವಿಚಾರ ತುಂಬ ಚೆನ್ನಾಗಿ ಹೇಳಿದ್ರಿ ನೀವು, ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಅದಾದಮೇಲೆ ಹೆಣ್ಮಕ್ಳು burka ಇವೆಲ್ಲನೂ ಕೂಡ ಇದೇ ಉದ್ದೇಶನ?
ಇಲ್ಲ, ಅದು burka ಹಾಕುವಂಥದ್ದಂದ್ರೆ ಮತ್ತೊಬ್ಬರ ದೃಷ್ಟಿ ಅವ್ರ ಮ್ಯಾಗ ಬೀಳಬಾರ್ದು.
ಹಾಂ
ಏನೇನೋ ಅತ್ಯಾಚಾರಗಳು ನಡೆಯಕತ್ತವು, ಏನೇನೋ ತೊಂದರೆಗಳಾಕ್ಕವು.
ಹಾಂ, ಸೊ ರಕ್ಷಣೆಗೆ.
ಹಾಂ, ಈ ರಕ್ಷಣೆಗಾಗಿ ಅವ್ನು burka ಹಾಕ್ತಾರೆ. ಅದು ಒಳ್ಳೆ ಪದ್ಧತಿನ.
ಹಾಂ
ಅವ್ರು ಮುಸಲ್ಮಾನರು ಅಷ್ಟ burka ಹಾಕ್ತಾರೆ ಅಂತ ಇಲ್ಲ, ಮಾರ್ವಾಡಿಗಳು ಇರ್ತಾರಲ್ಲ, ರಾಜಸ್ಥಾನ ಮತ್ತು ಗುಜರಾತ್ ಸೈಡ್ ಜನ, ಅವರು ಹಾಕ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅವರು ನಮ್ಮ ಬಟ್ಟೆ ಒಳಗನ ಇರ್ತಾವು.
ಹ್ಞೂ
ಇವ್ರು ಕರಿ ಅರ್ಬಿ ಹಾಕ್ತಾರೆ, ಅವ್ರು ಕೆಂಪು ಅರ್ಬಿ ತಾವು ಹಾಕ್ಕೊಳ್ಳುವಂಥ ಬಟ್ಟೆದ ಹಾಕ್ತಿರ್ತಾರೆ.
ಹ್ಞೂ ಹ್ಞೂ
ನಾವು ಒಂದು ಸರ್ತಿ ಒಬ್ರು ಮಾರ್ವಾಡಿ ಕರ್ಕೊಂಡೋಗಿದ್ದಾರೆ ಮನೆಗೆ, ಈಗ ಒಂದು 7-8 ವರ್ಷದ ಹಿಂದಿದು ಪರಿಚಯ ಇತ್ತು ಭಾಳ ದಿನದಿಂದ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಕರ್ಕೊಂಡೋಗಿದ್ರು. ಒಂದನೇ ಸರ್ತಿನ ಅವ್ರ ಮನೆಯೊಳಗೆ ಹೋದೆ.
ಹ್ಞೂ
ಅಲ್ಲಿ ಅವ ಏನು ಕರ್ಕೊಂಡೋಗಿದ್ನಲ್ಲ ಅವ್ನ ಹೆಂಡ್ತಿ ಮತ್ತು ಮಕ್ಕಳು ಎಲ್ಲ ಕುಂತಿದ್ರಲ್ಲಿ.
ಹ್ಞೂ
ಹೆಣ್ಮಕ್ಳು ಒಂದು 5-6 ಮಂದಿ ಇದ್ರನ ಒಳಗೆ.
ಹ್ಞೂ
ಅವ್ನು ಹೋದಾಗ ಸುಮ್ಮನೆ ಇದ್ರು ಅವರು.
ಹ್ಞೂ
ನಾವು ಒಳಗೆ ಹೋದ ತಕ್ಷಣ burka ಎಲ್ಲ ಎಳ್ಕೊಂಡ್ರು.
ಹ್ಞೂ
ಅದು ಏನು ಅಂತಂದ್ರೆ ಹೊರಗಿನಿಂದ ಯಾವುದೋ ವ್ಯಕ್ತಿಗಳು ಬಂದ್ರೂ ಅವ್ರು ತಮ್ಮ ಮುಖ ತೋರ್ಸಂಗಿಲ್ಲ ಅಂತ.
ಹಾಂ, ಓಕೆ.
ಅದೊಂದು ಪದ್ಧತಿ ಆ ಕಡೆ ಐತೆ. ಒಳಗೆ ಹೋದರು. ಒಳಗೆ ಹೋದ್ಮೇಲೆ ಏನೈತಿ, ಸ್ವಲ್ಪ ಮಾತಾಡ್ಕೊಂತ ಕುಂತ್ಲೆ ಅಡುಗೆ ಮಾಡಿ ಊಟಕ್ಕೆ ಕೊಟ್ಟರು.
ಹ್ಞೂ
ಅಡುಗೆನ ಏನಪ್ಪ ಅಂದ್ರೆ ತಾಟಿನೊಳಗೆ ಹಾಕ್ಬೇಕಾದ್ರೆ ನೀಡ್ಬೇಕಾದ್ರೆ ಈ ಮುಂಗೈ ಏನದಾವಲ್ಲ, ಮುಂಗೈ ಮಾತ್ರ ಕಾಣ್ತಿದ್ವು.
ಹ್ಞೂ ಹ್ಞೂ ಹ್ಞೂ.
ಅಲ್ಲೇ ಮುಂದೆ ಕುಂತಾರನ್ನ ಸಹಿತ ಹಿಂಗೆ ಚಮಚಲ್ಲಿ ತೆಗೆದು ಹಿಂಗೆ ನೀಡ್ತಿರ್ಬೇಕಾದ್ರೆ ಕೈ ಮಾತ್ರ ಕಾಣ್ತಿದ್ವು.
ಹಾಂ ಹಾಂ ಹಾಂ.
ಆ ಮುಂದೆ ಮಕಾನ ಕಾಣ್ತಿದ್ದಿಲ್ಲ, ಏನೂ ಕಾಣ್ತಿದ್ದಿಲ್ಲ.
ಅಂದರೆ ಕಂಪ್ಲೀಟ್ ಅವರು ಕ್ಲೋಸ್ ಮಾಡ್ಕೊಂಡಿದ್ದಾರೆ ಅವ್ರು.
ಕ್ಲೋಸ್ ಮಾಡ್ಕೊಂಡಿರ್ತಾರೆ. ಆ ಪದ್ಧತಿಗಳು ಆ ಭಾಗದೊಳಗೆ ಹೆಚ್ಚೈತಿ.
ಸೊ ಇದು ಬರೀ ಮುಸ್ಲಿಮ್ಸ್ ಮಾತ್ರ ಮಾಡ್ತಾರಂತಲ್ಲ, ಎಲ್ಲ ಧರ್ಮಗಳಲ್ಲೂ ಐತೆ.
ಮುಸ್ಲಿಮ್ಸ್ ಅಷ್ಟೇ ಇಲ್ಲ, ಎಲ್ಲರೂ ಮಾಡ್ತಿದ್ರು ಅದನ್ನು.
ಹಾಂ. ಬಟ್ ಇದು ಮೂಲತಃ ಉದ್ದೇಶ ಬಂದು ಹೆಣ್ಮಕ್ಳ ರಕ್ಷಣೆ. ಹಾಂ ಹಾಂ.
ಹಿಂಗಿದ್ದಾಗ ಇದು ಗುಜರಾತ್ ಮತ್ತು ರಾಜಸ್ಥಾನ ಕಡೆ ಹೆಚ್ಚಿತ್ತು. ಕ್ರಮೇಣ ಕ್ರಮೇಣ ಈಗ ಅಲ್ಲಿ ಕಡಿಮೆ ಆಕತೈತಿ.
ಹ್ಞೂ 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 ಹ್ಞೂ
ಅವು ಎರಡು ರಾಜ್ಯ ಇಲ್ಲ. ಇಲ್ಲಿ ನಮ್ಮ ಒಂದು ರಾಜ್ಯದೊಳಗೂ ಸಹಿತ, ನಮ್ಮ ಆಸ್ಪಾಸಿನ ಏರಿಯಾದೊಳಗೂ ಸಹಿತ ಮುಂಚೆ ಆ ವಾತಾವರಣ ಇತ್ತು.
ಹ್ಞೂ.
ಸೀರೆ ಉಟ್ಕೊಂಡು ತಲೆ ಮೇಲೆ ಸೆರಗು ಹಾಕ್ಕೊಂಡಿದ್ರಂದ್ರೆ ಮುಂದೆ ಮಖ ಅಷ್ಟೇ ಕಾಣ್ತಿತ್ತು.
ಹೌದು. ಹ್ಞೂ.
ಈಗ ಏನಾಗ್ಬಿಟ್ಟೈತಿ, ಈಗ ಅದೆಲ್ಲ ಹೋಗ್ಬಿಟ್ಟವು, ಹೋಗ್ಬಿಟ್ಟೈತಿ.
ಫ್ಯಾಷನ್.
ಅದನ್ನ ಕ್ಲಿಪ್ ಹಾಕಿ ಇಷ್ಟ ಪಟ್ಟಿ ಮಾಡಿ ಮಡಿಸ್ಕೊಂಡಿರ್ತಾರೆ ಅದನ್ನು.
ಹಾಂ.
ಎಲ್ಲೇ ಇಷ್ಟ ಕಾಣ್ಬೇಕಂತೇಳಿ ಹಿಂದೆ ಮುಂದೆ ಎಲ್ಲ ಕಾಣ್ತಿರ್ತೈತಿ.
ಹೌದು.
ಅಂದ್ರೆ ಇದನ್ನು ವಾತಾವರಣ ಮುಂಚೆ ಮತ್ತು ಈಗಿಂದಕ್ಕೂ ಸ್ವಲ್ಪ ಎಲ್ಲ ಬದಲಿ ಆಗ್ಯಾವು.
ಹ್ಞೂ, ಸೂಪರ್. ಸೊ ಇದು ತುಂಬ ಗಂಭೀರವಾದ ವಿಚಾರನೇ. ಇದು ಎಲ್ಲರೂ ಎಲ್ಲ ಧರ್ಮಗಳಲ್ಲೂ ಇರೋದು. ಮತ್ತು ಇದನ್ನು ನೀವು ಹೇಳ್ತಾ ಇರೋದು ಕಂಪ್ಲೀಟಾಗಿ ಸತ್ಯ ಐತೆ. ಯಾಕಂದರೆ ವಿಚಾರ ಬಂದು ಹೆಣ್ಮಕ್ಳಿಗೊಂದು ರಕ್ಷಣೆ ಬೇಕು, ಹೊರಗಡೆ ಬೇರೆ ಕಣ್ಣುಗಳು ಅವ್ರ ಮೇಲೆ ಕೆಟ್ಟ ಕಣ್ಣುಗಳು ಬೀಳಬಾರ್ದು, ಸೇಫ್ಟಿಗೋಸ್ಕರ ಇದು ಅವಶ್ಯಕತೆ. ಬಟ್ ಇದನ್ನು ಎಲ್ಲರೂ ಮಾಡೋದು ಒಳ್ಳೆಯದು.
ಬೇರೆ ಧರ್ಮದವರು ಮಾಡ್ತಿದ್ರು, ನಮ್ಮ ಧರ್ಮದವರು ಮಾಡ್ತಿದ್ರು.
ಹ್ಞೂ
ಇದನ್ನು ಮಾಡೋದ್ರಿಂದ ಇನ್ನೂ ಒಂದು ಉದ್ದೇಶನೂ ಐತೆ.
ಹ್ಞೂ
ಈಗ ಅವರು ಬೇರೆದವ್ರ ದೃಷ್ಟಿ ನಮ್ಮ ಮೇಲೆ ಬೀಳಬಾರ್ದು ಅಂತಂದು ಒಂದು ಉದ್ದೇಶ ಅಲ್ಲ, ಇನ್ನೂ ಒಂದು ಉದ್ದೇಶನೂ ಐತೆ.
ಹ್ಞೂ ಹ್ಞೂ
ಕೆಲವು ಭೂತ ಪ್ರೇತ ಸತ್ತಿರ್ತಾವಲ್ಲ, ಸತ್ತಂಥ ಕೆಲವು ಪಿಶಾಚಿಯಾಗಿರ್ತಾವು, ಭೂತ ಪ್ರೇತಾದಿಗಳಾಗಿರ್ತಾವು,
ಹ್ಞೂ. ಹಾಂ. ಹ್ಞೂ.
ಭೂತ ಪ್ರೇತಾದಿಗಳಾಗಿರ್ತಾವು, ಕೆಲವೊಂದಿಷ್ಟು ಏನೇನೋ ಆಗಿರ್ತಾವೆ, ದೊಡ್ಡ ದೊಡ್ಡ ಒಂದು ದೊಡ್ಡ ಶಕ್ತಿಗಳಾಗಿರ್ತಾವೆ.
ಹಾಂ.
ಹಿಂಗಾದಾಗ ಅದ್ರ ದೃಷ್ಟಿ ಇವ್ರ ಮೇಲೆ ಬಿತ್ತಪ್ಪ ಅಂದ್ರೆ ಇವ್ರೊಳಗೆ ಸೇರ್ಕೊಂತಾವು.
ಸೊ ಇದು ಹಿಂಗೂ ಆಗುತ್ತೆ.
ಈಗೂ ಆಗತ್ತಾ, ಮುಂದೂ ಆಗತ್ತ.
ಹ್ಞೂ. ಸೊ ಇದು ಎಲ್ಲ ಥರದ್ರಿಂದ ರಕ್ಷಣೆ ಐತೆ.
ಹಾಂ,
ಹ್ಞೂ
ಈಗ ಅದು ಇವ್ರೊಳಗೆ ಸೇರ್ಕೊಂತು ಅಂದ್ರೆ ಇವ್ರೊಳಗೆ ಸೇರ್ಕೊಂಡು ಏನೇನೋ ಮಾಡಬಾರ್ದೆಲ್ಲ ಮಾಡ್ಸತ್ತದ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದು burka ಹಾಕ್ಕೊಳ್ಳುವಂಥದ್ದು, ಹೊಳ್ಳಿ ಅದನ್ನೇನು ಹಾಕ್ಕೊಂತಾರಲ್ಲ, parada paddati ಅಂತ ಆ ಕಡೆ.
ಹ್ಞೂ. ಪರದ.
ಹಾಂ, ಇವು ಎಲ್ಲ ಏನದಾವಲ್ಲ, ಹೊರಗಿನ ಜನರ ದೃಷ್ಟಿ ನಮ್ಮ ಮೇಲೆ ಬೀಳಬಾರ್ದು ಅಂತ ಒಂದೇ ಕಾರಣ ಇಲ್ಲ.
ಹಾಂ.
ಕೆಲವೊಂದು ಭೂತ ಪ್ರೇತಾದಿಗಳ ಸಹಿತ ಇವ್ರು ನೋಡೋಕ್ಕೂ ಸ್ವಲ್ಪ ಚಲೋ ಕಾಣ್ತಿದ್ರು ಅಂತಂದ್ರೆ ಅವು ಒಳಗಡೆ ಇವ್ರ ಆಕರ್ಷಣೆಯಾಗಿ ಸೇರ್ಕೊಂಡ್ಬಿಡ್ತಾವೆ.
ಹ್ಞೂ. ಓಕೆ.
ಸೇರ್ಕೊಂಡು ಇವ್ರೊಳಗೆ ಏನೈತಿ ಮಾಡಬಾರ್ದೆಲ್ಲ ಮಾಡ್ಸಕತ್ತವು.
ಹ್ಞೂ.
ಅದು ಯಾರ ದೃಷ್ಟಿನೂ ಬೀಳಬಾರ್ದು ಅನ್ನುವಂಥ ಕಾರಣಕ್ಕೆ ಈ ಟೈಪ್ ಬದುಕ್ತಿದ್ರು. ಮತ್ತು ಪತಿವ್ರತೆಯರು ಇರ್ತಾರಲ್ಲ, ನನ್ನ ಗಂಡ ಬಿಟ್ಟು ನಾನು ಯಾರು ನೋಡಬಾರ್ದು ಅಂತ ಅನ್ನುವಂಥ ಮನೋಭಾವ ಮುಂಚೆ ಇತ್ತು.
ಹೌದು. ಹ್ಞೂ. ಹೌದು.
ಅಂಥ ಒಂದು ಮನೋಭಾವ ಇದ್ದಂಥ ಒಂದು ಹೆಣ್ಮಕ್ಳು ಏನಿದ್ರು ಅವರು ಸಹಿತ ತಮ್ಮ ಗಂಡನ ಮುಂದೆ ಅಷ್ಟೇ ಮಖ ತೋರಿಸ್ತಿದ್ರು.
ಹಾಂ.
ಉಳ್ದವ್ರು ಯಾರೋ ಹೊರಗಿನವ್ರು ಬಂದ್ರೆ ಮಖ ಮುಚ್ಕೊಂತಿದ್ರು.
ಹ್ಞೂ ಹ್ಞೂ.
ಮುಂಚೆ ಇತ್ತದು ಒಂದು 50 ವರ್ಷದ ಮೊದಲು.
ಹಾಂ ಹಾಂ.
ಅದು ಈಗ ಮರೆಯಾಗಿ ಹೋಗೈತಿ, ಕಡಿಮೆ ಆಗೈತಿ.
ಕಡಿಮೆ ಆಗಿದೆ. ಹ್ಞೂ
ಅದು ಇನ್ನೂ ಒಂದು ಹೆಂಗು ಬರುತ್ತೆ, ಅವ್ರಿಗೆಲ್ಲ ಪತಿವ್ರತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣವಾ?
ನೆನಪು ಆಗ್ಬೇಕಲ್ರಿ ಅದು.
ಮುಂದಿನ ಎಪಿಸೋಡಲ್ಲಿ.
ಆಗಲಿ, ಮುಗಿಸ್ ಮುಗಿಸ್ರಿ.
ಹಾಂ, ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.